ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ತಂಗಿ ಜೋಡಿ ವ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ ಇವತ್ತು. ಅದೊಂದು ರೀತಿ ಸ್ಪೆಷಲ್ ಅಂತ ಹೇಳ್ಬೋದು. ತಲೆಗೆ ಎಣ್ಣೆ ಹಚ್ಚಕ್ಕಂತ ನೋಡ್ರಿ. ಇವತ್ತು ಹೇರ್ ಆಯಿಲ್ ಮಾಡ್ಕೊಂಬೋದೈತೆ ನಂದು. ಸೊ ಹಂಗಾಗಿ ಆಕಿನ ಕೈಲಿನ ಹಚ್ಚಿಸ್ಕೊಂಡ್ರಾಯ್ತು ಅಂತೇಳಿ ಹಚ್ಚಿಸ್ಕೊಳಕಂತೀನಿ. ಎಲ್ಲರೂ ಹೋದ್ರು, ಹಸ್ಬೆಂಡ್ ಡ್ಯೂಟಿಗೆ ಹೋಗ್ಯಾರ ಆ್ಯಂಡ್ ಅರುಣ ಸ್ಕೂಲಿಗೆ ಹೋದ. ಆ್ಯಂಡ್ ಈಗ ಜಸ್ಟ್ ತಮ್ಮನೂ ಅವನು ಕಾಲೇಜ್ ಹೋದ. ಸೊ ಬರೀ ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲಿಂದ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ವಿಡಿಯೋ ಚಾಲೂ ಮಾಡಿ ಬಂದಿನ ಇಲ್ಲ, ನಾನು ಹಂಗೆ ಮಾತಾಡಕತ್ತೀನಿ. ಕ್ಯಾಮ್ರಾ ಸೆಟ್ ಮಾಡಿದೆ, ಈ ಕ್ಯಾಮ್ರಾ ಆನ್ ಮಾಡಿದ್ನಿ, ಏನು ಮಾಡಿದ್ನಿ? ಆನ್ ಮಾಡಿರ್ಬೇಕಾ?
ಒಂದ್ ತಟ್ಟೆಗೆ ಎಣ್ಣೆ ಆಗುತ್ತೆ, ತಲೆ ತುಂಬ ಆಗುತ್ತೆ.
ಚಂದಾಗಿ ಉಣಿಸ್ಬೇಕು ನೆತ್ತಿಗೆ ಎಣ್ಣೆ.
ಯಾಕೆ ಬರ್ಲಿ ಎಣ್ಣೆ?
ಇಲ್ಲ.
ನಾ ಹೆಂಗ್ ಬೇಕಾದಂಗ ಹಚ್ಕೊಂತೀವಿ ನಾವು.
ತಿಳ್ತು ಮತ್ತೆ ಸರಿಯಾಗಿ ಚಂದಾಗ ಹಚ್ಚ. ಕೂದ್ಲ ಒಂದ್ ಕೈಲಿ ಹೆಂಗ್ ಸೀಳ್ಬೇಕು, ಹಿಂಗ್ ಎಣ್ಣೆ ತಗೋಬೇಕು, ಹಿಂಗ್ ಹಚ್ಬೇಕು, ಹಿಂಗ್ ಸೀಳ್ಬೇಕು, ಹಿಂಗ್ ತಗೋಬೇಕು, ಹಿಂಗ್ ಹಚ್ಬೇಕು.
ಗಾವತ್ತನ ಅದು? ಗಾವತ್ತ ನಮಗದು?
ಗಾವ್ ಆಗಲ್ಲ ಅಣ್ಣ, ಇನ್ನೊಬ್ರಿಗೇನ ಗಾವ್ ಗೊತ್ತದ. ನಾ ಒಬ್ಬಾಕಿನ ಹಚ್ಕೋತೀನಂತ ನೀನು ಏನು ಗಾವ್ ಗೊತ್ತ ಮತ್ತೆ. ನಿನಗಾದ್ರ ಎಲ್ಲಿ ಹಚ್ಚತ್ತಿ ಎಲ್ಲಿ ಬಿಟ್ಟೈತೆ ಅನ್ನೋದು ನಿನಗೆ ಗೊತ್ತಾಗುತ್ತ, ಇನ್ನೂ ನನಗೆ ಅಷ್ಟು ಗೊತ್ತಾಗಲ್ಲ.
ಹೌದು.
ಹೋಗುದಂತೀಯಲ್ಲ.
ಒಟ್ಟು ಕಮ್ಮಿ ಐತೆ ನಿಂದು?
ಒಟ್ಟು ಐತಿ ನನಗೆ ಸ್ವಲ್ಪ, ಏನು ಮಾಡೋದು?
ನನ್ ತಲೆ ತುಂಬ ಐತಿ, ನಿನ್ ತಲೆ ಒಟ್ಟು ಇಲ್ಲ ಅಕ್ಕ, ಏನ್ ಮಾಡಿದಿ? ಕರೆನ.
ಎಣ್ಣೆ ಹಚ್ಚಿದಿಲ್ಲ ಈಗ, ಎಣ್ಣೆ ಹಚ್ಚಿದ ಮೊದಲು ನೋಡ್ಬೇಕಿತ್ತು. ನನ್ನ ತಲೆಗೆ ಯಾವತ್ತಿಗೂ ಐತಿ.
ನನ್ ತಲೆ ತುಂಬ ಆಗೈತಿ. ಬಿಟ್ಟೋಗಪ್ಪ ಯವ್ವ, ನನ್ನ ತಲೆಗೆ ಒಟ್ಟ ಇದ್ದಿದ್ದಿಲ್ಲ.
ಎಲ್ಲರಿಗೂ ಇರ್ತದ, ಏನು ಮಾಡಕ್ ಬರಲ್ಲ ಅದು. ಡ್ರೈ ಸ್ಕಿನ್ ಇದ್ದವ್ರಿಗೆ ಇನ್ನೂ ಜಾಸ್ತಿ ಇರ್ತದ. ಒಟ್ಟು ಮೆಹಂದಿ ಹಚ್ಕೋತೀನಿ, ಹಿಂಗೆ ಎಣ್ಣೆ ಹಚ್ಕೊಂತೀನಿ, ಆದರೂ
ಏನೋ ಹಚ್ಕೊಲಾರನ ಹೊಟ್ಟೆಗೆ ನಮ್ಗೆ.
ಇನ್ನು ಇದಕ್ಕಿಂತ ಹೆಂಗೆ ಹೇರ್ ಕೇರ್ ಮಾಡ್ಬೇಕು ನಾನು? ಇಷ್ಟೆಲ್ಲ ಮಾಡ್ತೀವಿ, ಮತ್ತೆ ಹೋಗ್ಲಿಲ್ಲ ಅಂದ್ರೆ ಏನು ಮಾಡೋದು? ಬಿಟ್ಬಿಡೋದು. ಅದರಿಂದ ಏನು ತ್ರಾಸ ಏನಾಗಿಲ್ಲ.
ತಲೆ ತಿನ್ಬಿಡ್ತೈತಿ.
ನಂಗೇನು ತಿಂಡಿಲ್ಲವ.
ತಲೆ ತಿನ್ಬಿಡುತ್ತೆ ಅವ್ವ.
ಹೊಟ್ಟಾದ್ರ ನಿನಗ?
ತಲೆಗೆ ಏನಾರ ಹುಳ ಏನು ಏನು ಗೀನು ಒಕ್ಕೊಂದವನ ಅನ್ನೋದಂಗ ತಿನ್ಬಿಡುತ್ತ.
ಈಗ ಏನು ಹೋಗ್ಯ ನನಗ?
ಹೋಗ್ಯಾವ.
ಹ್ಞೂ.
ಅನ್ವಿತನ್ ತಲೆ ಭಾಳ ಇರ್ಬೇಕು.
ಅನ್ವಿತಂತ ಅನ್ವಿತ ಇಲ್ಲಲ್ಲ, ಹೋಗ್ಯಾವ ನೋಡ್ತಾವ, ಹೋಗ್ಯಾವ. ಈಗ ಮತ್ತೆ ಬರ್ತಾವ, ಬಂದು ಹಾಕಿ ಹೋಕ್ಕ.
27ನೇ ತಾರೀಕು ಎಕ್ಸಾಮ್ ಮುಗಿತಾವನ ಅಂದ್ಲ ಇದ ತಿಂಗಳ.
ಹ್ಞೂ, ಮುಗ್ದ ಎಕ್ಸಾಮ್, ಮತ್ತೆ ಚಲೋ ಅಕ್ಕ ಈಗ ಈ ತಿಂಗಳು ಮತ್ತೆ.
ಬರ್ತೀರೇನ? ಬರ್ತಾನ?
ಹ್ಞೂ, ಬರ್ತಾಳೆ.
ಒಂದ್ 15 ದಿನ
15 ದಿನ ಹೋಗ್ತಾ ಬರ್ತಾ ದಾರ್ಯಾಗನ.
2-4 ದಿನ ಹೋಗುತ್ತ.
4 ದಿನ ಹೋಗುತ್ತ. ಇಲ್ಲಿ ಇರೋದನ 11 ದಿನ.
ಇವು ತೊಡ್ಕತ್ತಲ್ಲ ಸ್ಕೂಲ.
ಮತ್ತ್ ಚಂದ ಆಗತ್ತ.
ಈ ತಲ್ಯಾಗ ಹಚ್ಚಿನ ಊಟಕ್ಕೂ ಫುಲ್ ಕಾಟನ್ ತೊಳಗಿಲ್ಲ ಏನ್ ಖಾಲಿ ಆತವ.
ಖಾಲಿ ಮಾಡಿದೆ.
ಖಾಲಿ.
ಇನ್ನೊಂದು 15, ಇನ್ನೊಂದು 20 ದಿನದಾಗ ಬರ್ತಾವ ನೋಡ್ರಿ ಫ್ರೆಂಡ್ಸ್ ಅನ್ವಿತಾ. 20 ದಿನನೂ ಅಲ್ಲ, ಇನ್ನೊಂದು 18.
27ನೇ ತಾರೀಕಿಗೆ.
20ನೇ ತಾರೀಕಿಗೆ ಇಲ್ಲಿ ಇರ್ತಾವ ಒಟ್ಟ.
ಹೌದನ?
19ನೇ ತಾರೀಕಿಗೆ ಹೊಕ್ಕೈತೆ.
ನಿಮ್ ಚಿಕ್ಕಮ್ಮ ಎಲ್ಲಾರು ಈಗ ಎಲ್ಲಾರು ರೆಡಿ ಮಾಡ್ಕೊಂಡಾರ.
ಹಚ್ಚಿದ್ಲು ಫೋನ್.
ಹಚ್ಚತ್ತ.
ಹೌದು, ಎಲ್ಲ ಈಗ
ತಗೋ ನೀವು ಕುಲ ಇಷ್ಟು ತರ್ತಾರ ನೋಡು.
ಎಲ್ಲ ಮಕ್ಳಿಗೂ ಒಂದ್ ರೀತಿ ಖುಷಿ, ಮನಿಗ್ ಬರಾಕ ಫುಲ್ ಎಕ್ಸೈಟ್ ಆಗಿರ್ತಾರ, ಯಾವಾಗ ಹೋದೇನು ಯಾವಾಗ ಬಿಟ್ಟೇನೋ ಅಂತೇಳಿ.
ಅಯ್ಯ ಜಲ್ದಿ ರೆಡಿ ಆಗಿ ಎಲ್ಲ ರೆಡಿ ಮಾಡ್ಕೊಂಡಾರ, ಆಗ್ಲೇ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಾರತ್ತ.
ಈಕಿನ ನಾವು ಬ್ಯಾಗ್ ಪ್ಯಾಕ್ ಮಾಡ್ಕೊಂತೀನಿ ಮಮ್ಮಿ, ಎಲ್ಲ ಸಾಮಾನ್ ತರ್ತೀನಿ ಅನ್ನಕತ್ತಿದ್ಲು. ಯಾವಾಗ ಬರ್ಬೇಕು ಅಂತ ಕಾಯಕ್ ಅಂತ
ಉಷ್ಟು ಸಾಮಾನ್ ತಗೊಂಬರ್ಬೇಡ ನೀವು, ಏನೇನೇ ಇಲ್ಲ ಅದ್ರಾಗ.
ಹೇಳಿನಿ. ಮತ್ತ 10-12 ದಿನ ಮತ್ ಹೊಕ್ಕಿ, ಅಷ್ಟು ಯಾಕೆ ಹೊತ್ಕೊಂಡ್ ಹೋಗೋದು ಹೊತ್ಕೊಂಬರ್ದು, ನಿನಗೆ ಹಾಕೊಳಕ ಅರ್ಬಿ ಎಷ್ಟು ಬೇಕು ಅಷ್ಟು ತಗೊಂಡ್ ಬಾ, ಬುಕ್ಕ ಎಷ್ಟು ಬೇಕು ಅಷ್ಟು ತಗೊಂಡ್ ಬಾ ಅಷ್ಟ ಹೇಳಿನಿ. ಇಲ್ಲೆಲ್ಲ ಫಂಗಸ್ ಅಕ್ಕವು, ನಾ ತಗೊಂಬರ್ತೀನಿ ಅನ್ನಕತ್ತಿದ್ಲು. ಏನ್ ಮಾಡ್ತಾನ, ಬೂಳ್ಸ್ ಬರ್ತಾವಂತೇನ
ಏನಕ್ಕ ಅಂತ ಅಯ್ಯ ನಮ್ಮ ಬೂಸ್ ಬಂದಾವು.
ಅಲ್ಲಿ ಮಳಿ ಅಲ್ಲಿ ಹೆಚ್ಚಲ್ಲ, ಇಲ್ಲಿಗಿಂತ ಹೆಚ್ಚಲ್ಲಿ ಮಳಿ.
ಮತ್ತ ನಮ್ಮ ಬೂಸ್ ಬಂದಾವು.
ಥಂಡಿಗೆ ಹವಾಕ. ಇನ್ನೊಂದು ಬರ್ತಾಳ ನೋಡ್ರಿ ಫ್ರೆಂಡ್ಸ್, ಇನ್ನೊಂದು 18 ದಿನದಾಗ ಬರ್ತಾ, ಇಲ್ಲೇ ಇರ್ತಾಳ.
ಅವಾಗ ಗುರಿ ಬರ್ರಿ, ಗುರಿ ಬರ್ರಿ.
ಏ ಇಲ್ಲಿ ಇದ್ರತಲ್ಲ ದಸರಾ ಹಬ್ಬ ಇಲ್ಲಿ.
ಅಯ್ಯೋ ದಸರಾ ಒಬ್ರ ಒಬ್ಬ ಮುಗಿಸ್ಕೊಂಡ್ ಬರ್ರಿ ಒಂದಿನ.
ಅದ್ 15 ದಿನದಾಗ ದಸರಾ ಹಬ್ಬನ ಮಾಡ್ಕೊಂತ ಊರಿಗೆ ತಗೊಂಡ್ ಬರ್ತೈತ.
ಒಂದಿನ ಬಂದು
ಒಂದಿನ ಅಂತ.
ಒಂದಿನ ವಸ್ತಿ ಇರೋದು, ಒಂದಿನ ಬಂದ್ಬಿಡೋದು. ಮತ್ತೆ ಸ್ಕೂಲ್ ಸ್ಟಾರ್ಟ್ ಬಿಟ್ಟರೆ ಮತ್ತೆ ಅಲ್ಲಿಗೆ ಹುಡುಕಿರಲ್ಲ ತಗೋ ಇದಾದ್ರ ನೋಡು.
ಸ್ವಲ್ಪ ಹಿಂಗ ಹಿಂಗ ಮಾಡಿ, ಹಿಂಗ ಹಿಂಗ.
ಹೆಂಗ ಹಿಂಗ?
ಖುಷಿ ಅನ್ವಿತ ಬರಾಕಂಕರ. ನನಗಂಕರ ಯಾವಾಗ 20ನೇ ತಾರೀಕು ಬಂದಿತ್ತು ದಿನ ಹೊಡವಲ್ಲು ಈಗ.
ಹೌದು.
ಈಗ ಯಾಕಂದ್ರ 20ನೇ ತಾರೀಕು ಕಾಯಕಂತೀನಲ್ಲ, ಹಂಗಾಗಿ ದಿನ ಓಡೋದ ಇದು ಹಿಂಗ್ ಮಸಾಜ್ ಮತ್ತೆ ಮಾಡ.
ಓಡುದಿಲ್ಲ. ಹಿಂಗ್ ಮಾಡಕ್ ಬರ್ಲಂಗ ಹಿಂಗ.
ಹಂಗ ಮಾಡ.
ಹಿಂಗ್ ಮಾಡಿ ತೊಡ್ಕೋಲ್ಲ.
ಇಲ್ಲ ಅಂದ್ರ ಎಣ್ಣೆ ಸರಿಯಾಗಿ ನೆತ್ತಿಗೆ ಉಣ್ಣತ್ತ.
ಎಷ್ಟ್ ಗಣಪತಿ ಇರ್ತ?
ಎಷ್ಟು ಗಣಪತಿ ನೋಡ್ಕೊಂಡ್ ಬಂದದ ಅವನ ಕೇಳ.
ಎಷ್ಟ್ ಇರ್ತಾವ ಇಲ್ಲಿ?
ಇಡೀ ಬೆಳಗಾವ್.
ಇಡೀ ಬೆಳಗಾವ್.
ಇಡೀ ಬೆಳಗಾವ್ ಗಣಪತಿ ನಾ ಒಂದ ರಾತ್ರಿಯಾಗ ನೋಡ್ಕೊಂಡ್ ಬಂದನ.
ಒಂದ ರಾತ್ರಿ ಇಷ್ಟು.
ಅಷ್ಟು ನೋಡ್ಕೊಂಡ್ಬಿಟ್ಟೇನ? ಇನ್ನ ಅದಾವ ನೋಡ್ಕೊಂಡ್ ಬಂದೆ, ಇನ್ನ ಅದಾವ.
ಇನ್ನೂ ಒಳಗೊಳಗೆ ಅದಾವು.
ಇನ್ನು ನೋಡು ಅದ ಹಂಗಿದ್ರ.
ನೋಡಿ ನಾನು ಹೋದ ವರ್ಷ ಬಂದಿದ್ನಲ್ಲ ಮನೆ.
ಇನ್ನು ಹೋಗೋದೈತೆ ಹಂಗಿದ್ರ ನಿಂದು.
ಹೋದ ವರ್ಷ ಬಂದಿದ್ನಲ್ಲ ಮನೆ ಮ್ಯಾಗ, ಅಲ್ಲಿ ನೀರಿನ ತಲೆ ಎಷ್ಟು ಹೋಗಿದ್ದು ಒಗ್ದಿದ್ರು ಅಲ್ಲಿ ಹೋಗಿ ತುಂಬಿತ್ತ ತುಂಬ ಕೆಟ್ಟ ಮತ್ ಅವನ್ನ ತಳಗಿಟ್ಟಿದ್ರು.
ಹಾ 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 ಅಲ್ಲಿ ಹಂಗ ಹಂಗ ನೋಡಿ ವಿಸರ್ಜನೆ ಮಾಡಿಂದದು.
ಫೋನಾಗ ಎಲ್ಲ ಫೋಟೋ ತಕೊಂಬಂದು ತೋರ್ಸ್ಲಾ ನೋಡೋಣ. ಆದ್ರೂ ಅಲ್ಲಿ ಹೋಗಿಂದ ಡೈರೆಕ್ಟ್ ನೋಡಿದ್ರೆ ಆ ಕ್ಯೂರಿಯಾಸಿಟಿ ಬೇರೆ ಇರ್ತೈತೆ. ಈ ಫೋನ್ನಾಗ ಅಡ್ವಾನ್ಸ್ ನೋಡಿದ್ವಿ ಅಂದ್ರೆ ಅಷ್ಟು ಇದು ಇರೋದಿಲ್ಲ ಅದು.
ಅಯ್ಯೋ, ಇದು ನಮ್ಮ ತಮ್ಮ ನೋಡಿ, ಇದು ನಮ್ಮ ನೋಡಿ.
ಹ್ಞೂ, ಇದು ನಮ್ಮ ತಮ್ಮ ನೋಡ್ಯಾರ, ಹ್ಞೂ, ಇದು ನಮ್ಮ ತಮ್ಮ ನೋಡ್ಯಾರ ಅಂತ.
ಯವ್ವ ತುಸದವ.
ಬಾ ಏನು 4 ಗಂಟೆಗೆ ಬಂದಲ್ಲಿ.
ಯವ್ವ ನೋಡಿ ಇಲ್ಲಿ.
ಕಾಕ್ತಿದದ.
ಹಿಂಗ ಗಿಡದಾಗ ಹಿಂಗ ಗಿಡದಾಗನು ಜೋತ್ ಬಿದ್ದಾನ.
ಕಾರ್ತಿಕ ಮಠ ಇಲ್ಲಿ.
ಇದು ಕಾಕ್ತಿದ, ಕಾಕ್ತಿ ಗಣಪ.
ಹ್ಮ್ ಹ್ಮ್
ಬಡ ಬಡ ತೆಗಿ, ಎಟ್ಕೊಂಡ್ ಅದಾವು ಗಣಪತಿ. ನೀನು ಇವು ಒಂದೊಂದು ಫೋಟೋ ಇಟ್ಟೋತನ ನೋಡಿದೆ ಅಂದ್ರೆ ಹೆಂಗೆ ನೀನು? ಇದು ನೋಡು ಆಕಳ.
ಅಯ್ಯಯ್ಯ ಬಾ ಇಲ್ಲ.
ಆಕಳ ಮ್ಯಾಗ ಕುಂತಾನ ಇವ ಅಂದ್ರೆ.
ಏನ್ ತಿನ್ನಕ್ಕೂ ಅಕ್ಕವು?
11 ದಿನ.
ಅಷ್ಟು.
ಇದು ನೋಡ್ರ, ರಾಮ ಮಂದಿರ ಟೈಪ್ ಮಾಡ್ರಲ್ಲ ಇದನ್ನ. ನಿನ್ನೊಂದು ಇನ್ಸ್ಟಾಗ್ರಾಮ್ನಾಗ ನೋಡಿದೆ, ಅದು ಮಸ್ತ್ ಐತಿ. ಹೋದ ವರ್ಷಲ್ಲಿ ಕೇದಾರ್ನಾಥ್ ಟೆಂಪಲ್ ರೀತಿ ಮಾಡಿದ್ರು.
ನಮ್ಮ ಊರಾಗ ಎಲ್ಲಾರು ಸಣ್ಣ ಸಣ್ಣ.
ಅಲ್ಲಿ ಕಾಶಿ ವಿಶ್ವನಾಥ ಟೆಂಪಲ್ ಮಾಡ್ಯಾರ.
ಈ ವರ್ಷ ಮಾಡ್ಯಾರಲ್ಲ ಕಾಶಿ ವಿಶ್ವನಾಥ್ ಟೆಂಪಲ್.
ಅದು ನೋಡಿದ್ವಿ ನೋಡು.
ನೋಡಿ, ಗಣಪತಿಗೆ ಅಂಗಿ.
ಅಂಗಿ ತೋಡ್ಸ್ಯಾರ.
ಅಂಗಿ ತೊಡ್ಸ್ಯಾರ, ಫ್ರಾಕ್.
ಹ್ಮ್
ಇಲ್ಲಿ ಇಂಡಿಪೆಂಡೆನ್ಸ್ ಡೇ ಸ್ಪೆಷಲ್ ಮಾಡ್ಯಾರ.
ಹ್ಮ್
ಇಲ್ಲಿ ಈಶ್ವರಂದು ಮಾಡ್ಯಾರ.
ತಗೊಂಬಂದಾರ ಹಂಗತ್ತೇರಿ ಇಲ್ಲ.
ಏ ಮಾಡ್ಸಿರ್ತಾರೆ ಇವಾಗ ಗಣಪತಿ ಕಳ್ಸಿದ್ರಿಲ್ಲ, ನೆಕ್ಸ್ಟ್ ಡೇನ ಮುಂದಿನ ವರ್ಷ ಆರ್ಡರ್ ಮಾಡ್ಬಿಡ್ತಾರಂತ.
ಹ್ಮ್ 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 ಹ್ಮ್
ಹಿಂಗ ಹಿಂಗ ಈ ಟೈಪ್ ಬೇಕಂತ ಹೇಳಿ ಒಂದ್ ವರ್ಷ ಮೊದ್ಲ ಅಡ್ವಾನ್ಸ್ ಮಾಡ್ತಾರಂತೇನ.
ಹ್ಮ್
ಎಲ್ಲಿಂದ ಆರ್ಡರ್ ಮಾಡಿ, ಎಲ್ಲಿ ಆರ್ಡರ್ ಕೊಡ್ತಾರಮ್ಮ?
ಏ ಏನವ್ವ ಇವ ಎಷ್ಟು ತಕೊಂಡ.
ಹೌದು, ಎಲ್ಲಿ ಆರ್ಡರ್ ಕೊಡ್ತಾರಲ್ಲ ಗಣಪತಿ ಮಾಡೋದು? ಇಲ್ಲೇ ಬೆಳಗಾದಾಗ ಇರ್ತಾರನ ಮಾಡೋರು? ಎಲ್ಲಿ ಇರ್ತಾರ?
ಮಹಾರಾಷ್ಟ್ರ, ಕೊಲ್ಲಾಪುರ.
ಮಹಾರಾಷ್ಟ್ರ, ಮಹಾರಾಷ್ಟ್ರ ಇದ್ದ.
ಹ್ಞೂ.
ಇವ ಒಂದಿನ ನಾವು ಅವ್ರು ಹೋಗಿ ಒಳ ಬರ್ಬೇಕಾದ್ರೆ 2 ದಿನ ಬೇಕು. ತುಸೋದವಪ್ಪ.
ಭಾಳ ಅದಾವ ನೋಡ್ಕೊಂತ ಕುಂತ್ರ. ಇವನ್ನೆಲ್ಲ ನನ್ ಫೋಟೋ ಕಳ್ಸ ಇವ್ ನನಗೆ.
ಯಾಕ? ಯಾಕೆ ಕಳ್ಸ್ಬೇಕು ನಿನಗೆ?
ಅಷ್ಟು ಕಳ್ಸ ಇವನ.
ಕಳಿಸ್ತೀನಿ.
ಹ್ಞೂ.
ಕಳಿಸ್ತೀನಿ ಅಂದ್ರೆ ಎಲ್ಲ ಗಪ್ಪಿರು ನೀನು ಅಂತ ಈಕಿ.
ಲಾಕ್ ತೆಗ್ದ ಈಗ.
ಅಷ್ಟು ಕಳ್ಸಿ ನಾ ಇದಕ್ಕೆ ಹಾಕ್ತೀನಿ ನಾನು.
ಇಲ್ಲೇ ತಕ್ಕೊಂಡ್ ಬಿಡು ಅಷ್ಟು.
ಆದ್ರೆ ಯಾರಿಗೂ ಅಷ್ಟು ಇಂಟ್ರೆಸ್ಟ್ ಇರಂಗಿಲ್ಲ ನೋಡಾಕ.
ಹೌದಾ?
ಹಾಕಿದ್ರು ಯಾರು ನೋಡ್ತಾರ ಇಷ್ಟು ಗಣಪತಿ?
ಇಲ್ಲ, ನೋಡಲ್ಲ ಇಷ್ಟು ತಗೊಂಡ. ಇದನ್ನ ನೋಡಿ ನಾನು ಇನ್ಸ್ಟಾಗ್ರಾಮ್ನ್ಯಾಗ.
ನೋಡಿ, ನಡ್ಕೊಂತ ಹೋಗಿರಿ ನೀವು?
ಹ್ಞೂ.
ನಿಮ್ಮ ಫ್ರೆಂಡ್ಸ್ ಬೈಕ್ನಾಗ ಹೋಗಿಲ್ಲ? ಹ್ಞೂ ಹ್ಞೂ ತಗೋ, ಒಂದು ನಿಮಿಷದಾಗ ಇಡೀ ಬೆಳಗಾವ್ ಗಣಪತಿನ ರೌಂಡ್ ಹಾಕಿದ್ವಿ ನಾವು ಕುಂತಲೆನ.
ಚಂದ ಐತಿ ನೋಡಿ ಇದು. ಇದು ಮಸ್ತ್ ಐತಿ ನೋಡಿ.
ಹೋಗುದೇನ್ ಬ್ಯಾಡ ಅನ್ಸಮಿಟ್ರಿ, ಇಲ್ಲೇ ನೋಡ್ಬಿಟ್ಟಿಲ್ಲ.
ಇಲ್ಲೇ ನೋಡಿದ್ನಿ, ಅಲ್ಲಿ ಹೋಗೋದು ಬೇಡ ಬಿಡು. ಇಷ್ಟು ನೋಡಿದ್ನಿ ಅಲ್ಲಿ ಇಲ್ಲೇ.
ಸೊ ಎಸ್, ಈಗ ನೋಡ್ರಿ ಎಲ್ಲರೂ ಈಗ ರೆಡಿ ಆದ್ವಿ. ಗಣಪತಿ ಬಪ್ಪ ಮೋರ್ಯ.
ಗಣಪತಿ ನೋಡಾಕ ಊರಿಂದ ಬಂದಾಳ್ರಿ ನಮ್ಮ ಸುಮಿತ್ರ.
ಹಂಗ ಬರುವಂಗ ಬಂದಾಳ ಗಣಪತಿ ಅಂತಂದ್ ಏನಿಲ್ಲ.
ಹಂಗ ಬರಂಗ್ ಬಂದಿನ ನಾನು ನಮ್ಮ ಮಾಮನ.
ಮತ್ತೆ ನನ್ನ ಬಿಡ್ತಿದಿ.
ಹಂಗ ಹೋಗ್ಕಿನ್ ಬೇ ನೀ ಬ್ಯಾಡ ಅಂದ್ರ ಬ್ಯಾಡ ಅಂದ್ಬಿಟ್ಟಲೆ ಇವ್ರು ಬ್ಯಾಡ ಅಂದ್ರ ಕೂಡ ಅಂತ ಬಿಟ್ನ್ಯಾ ನಾನು.
ಹ್ಮ್ ಹ್ಮ್
ಬಿಟ್ಟಿಂದ ರಾತ್ರಿ ನೀ ಫೋನ್ ಹಚ್ಚಿ ಮಮ್ಮಿ ಇಟ್ಟತ್ನ್ಯಾಗ ಮಕ್ಕೊಂಡಿದ್ದೆ ನಾನು.
ಹಂಗ ಬರೋ ಮನಸ್ಸಾಗೈತಿ.
ವೈಕಟ್ಟಿ ಮುಂಜಾನೆ ಯಾವತ್ಲಿ ಯಾವ ನಿಮ್ಮ ಮಾಮ ಬಾ ನಾನು ನೋಡು ಹೋಗಂತೆ ಅಂತ ಅಂದ್ಲು.
ನೋಡಿ.
ಬಂದೆ.
ಹಂಗ ಬರೋ ಮನಸ್ಸಾಗೈತಿ, ಬರುವಂಗ ಬಂದಾಳ. ಹೆಂಗಿದ್ರು ಇಲ್ಲಿ ಬೆಳಗಾದಾಗ ಗಣಪತಿ ಹಬ್ಬ ಇರೋದ್ರಿಂದ, ಗಣೇಶೋತ್ಸವ ಇರೋದ್ರಿಂದ ಚಲೋ ಆಯ್ತು. ಹಂಗಾರ ಕಳಸ ನೋಡ್ಕೊಂಡು ಹೋಗೋಳಕಂತಂದು ಹೇಳಿದ್ವಿ ನೋಡ್ರಿ, ಬಂದಾಳ.
ನೀರು ಬಿಡ್ತೋರಿ.
ಸೊ ಈಗ ರೆಡಿಯಾಗಿ ಹೊಂಟೇವಿ. ಅಜ್ಮನ್ ಡ್ಯೂಟಿಯಿಂದ ಬಂದಾರ. ಇನ್ ತಗೋ ಸುಮಿತ್ರ ಬಟ್ಟಲ್ಲ. ಈಗ ಹೊಂಟಿವಿ. ಟೈಮು 8,
ತೂ ಛತ್ರಿ ಹಿಡ್ಕೋ.
8:10 ಆಗೈತಿ. ಸೊ ಇವಾಗ ಹೊಂಟೇವಿ ಬರ್ರಿ. ಛತ್ರಿ ಒಂದು ಅರ್ಬಿನ ಕಳ್ಕೊಂಬಂದ ಮತ್ತೆ ಮೊನ್ನೆ ಹೊಸ ಛತ್ರಿ ತೊಗೊಂಡಿದ್ವಿ, ಕಳ್ಕೊಂಬಂದ ನೋಡ್ರಿ.
ಕದ ಹಚ್ಕೋ ನಾನು.
ಒಂದ ಛತ್ರಿ ಒಳಗನ ಎಲ್ಲರೂ ಹೋಗ್ಬೇಕು. ಈಗ ಅಲ್ಲೇ ಮಾರ್ಕೆಟ್ನಾಗ ಛತ್ರಿ ತೊಗೊಂಡು ಹತ್ತಾಗನ ಹೋಗ್ತೀವಿ.
ಇದನ್ ಫೋನ್
ಸೊ ಇನ್ನೊಂದೇನಾದ್ರ ಫ್ರೆಂಡ್ಸ್, ನಮ್ಮ ತಂಗಿ ಗಂಡನ ಮನೆಯವರು ಲಕ್ಕಸ್ಕೊಪ್ಪ ಐತಲ್ಲ, ಸೊ ಅವ್ರ ರಿಲೇಷನ್ ಬರೋದು ಅದಾರ ಅಂತ ಇವತ್ತ. ಏನೋ ನಾಳೆನೇ ಎಕ್ಸಾಮ್ ಅದಾವ ಅಂತವ್ರು. ಸೊ ಅದ್ರ ಸಂಬಂಧ ಒಂದಿಬ್ರೇನ ಬರ್ತಾರಂತ ಫೋನ್ ಮಾಡಿ ಹೇಳ್ಯಾರ. 9:30 ಮ್ಯಾಲ ಆಗತ್ತೆ ಅವ್ರು ಬರೋದು. ಸೊ ಅಷ್ಟ್ರೊಳಗೆ ಗಣಪತಿ ಎಲ್ಲ ನೋಡ್ಕೊಂಡು ಬರ್ತೀವಿ. ಇಲ್ಲ ನೈಟ್ ಟೈಮ್ನಾಗ ಬಿಡ್ರಿ ನೋಡುವಂಗಿರೋದು, ಆ್ಯಕ್ಚುಲಿ ನೈಟನ್ನ ಹೊಕ್ಕಾರ.
ಏನ್ ಮಮ್ಮ?
ಅರಿವಿನ ಸ್ವೆಟ್ರ್ ಹಾಕೊಂಬರಕಂತಾನ. ಸೊ ನೋಡ್ರಿ, ಎಲ್ಲರೂ ಥಂಡಿ ಇರೋದ್ರಿಂದ ಎಲ್ಲರೂ ಫುಲ್ ಪ್ಯಾಕ್ ಆಗಿ ಹೊಂಟೇವಿ. ಎಸ್, ಈಗ ನೋಡ್ರಿ ನಾವು ಬಂದೀವಿ. ಈಗ ಫಸ್ಟು ಫೋರ್ಟ್ ರೋಡ್ ಗಣಪತಿ ನೋಡಕ್ಕೆ ಬಂದೀವಿ. ನಾನು ಮತ್ತು ತಂಗಿ, ಹಸ್ಬೆಂಡ್ ಮೂರ ಮಂದಿ ಬಂದ್ವಿ. ಅರ್ವಿನೂ ಹಿಕ್ಕಟ್ ಲಾಸ್ಟಿಗೆ ಬರಂಗಿಲ್ಲ ಅಂದ ಲಾಸ್ಟ್ ಮೂಮೆಂಟ್ನಾಗ. ಯಾಕಂತಂದ್ರೆ ಸ್ವೆಟ್ರ್ ಹಾಕ್ಕೊಂಬಾರಪ್ಪ ಅಂತಂದ್ರೆ ಒಲ್ಲೆ ಅಂತಂದು ಹಠ ಮಾಡಕ್ಕಂತ. ಹಾಂ, ಹಾಕ್ಕೊಂಡು ಬರ್ತಿದ್ರಷ್ಟ ಬಾ, ಹಾಕ್ಕೊಂಡು ಬರಂಗಿಲ್ಲ ಅಂದ್ರೆ ಬರಕ್ಕೆ ಹೋಗ್ಬೇಡ ಅಂತಂದು ಹೇಳ್ತೀವಿ. ಸೊ ಹಂಗಾಗಿ ಹಂಗಾರೆ ಬರಂಗಿಲ್ಲ ಅಂತಂದ. ಸೊ ಹಂಗಾಗಿ ಅವನ್ನ ಬಿಟ್ಟು ಬಂದ್ವಿ. ನಾವು ಅಷ್ಟ ಹೋದ್ರಾತು ಅಂತ. ಎಷ್ಟು ಹೊರಗೆ ಥಂಡಿ ಹವಾ ಐತಿ, ಅಂಥದ್ರೊಳಗೆ ಒಂದೇನು ಕಿವಿಗೆ ಏನು ಕ್ಯಾಪ್ ಇಲ್ಲ, ಏನು ಸ್ವೆಟರು ಇಲ್ಲ, ಏನೂ ಇಲ್ಲಾರ್ದು ಹಂಗೆ ಬರ್ತೀನಿ ಅನ್ನಕತ್ತ. ನನಗೂ ಸಿಟ್ಟು ಬಂತು. ಅಂದ್ರೆ ಅವಂದೇನೋ ಬರಂಗಿಲ್ಲ ಅಂತಂದ್ರೆ ಕರ್ಕೊಂಡು ಹೋಕಾರ ಅಂತಂದ, ಅದಕ್ಕೆ ನೀ ಬರೋದು ಬೇಡ ಅಂತಂದು ಬಿಟ್ಟು ಬಂದೀವಿ. ಓಕೆ, ಈಗ ಫೋರ್ಟ್ ರೋಡ್ನಾಗಿರೋ ಗಣಪತಿ ನೋಡ್ಕೊಂಡು ಅಲ್ಲಿ ಇನ್ನೂ ಪೂಜೆಗೆ ಅದೆಲ್ಲ ತಯಾರಿ ಮಾಡಕ್ಕಂತಿದ್ರು. ಈಗ ನೆಕ್ಸ್ಟ್ ಈಗ ಪಾಟೀಲ್ ಗಲ್ಲಿ ಶನಿ ಮಂದಿರ ಗಣೇಶ ನೋಡಕ್ಕೆ ಬಂದ್ವಿ ನೋಡ್ರಿ. ಸೊ ಈ ರೀತಿಯಾಗಿ ಐತಿ.
ಇವಾಗ ಗಣಪ ಸಾವ್ಕಾರ ಮನೇನ ಅಂತ.
ಹಾ,
ಇಬ್ರು ಅಣ್ಣ ತಮ್ಮ ಅಂತವ್ರ. ಅದ್ರ ಜೋಕುಮಾರ ಮತ್ತ ಗಣಪ.
ಇಬ್ರು ಅಣ್ಣ ತಮ್ಮ. ಹಾ,
ಅದ್ರ ಇವ ಗಣಪ ಹೋಳ್ಗಿ ಊಟ ಉಂಡ ಬಂದ ಹೋಗ್ತಾನ. ಆದ್ರ
ಗಣೇಶ ಸಾವ್ಕಾರ ಮಂದೇವ, ಜೋಕುಮಾರ ಬಡ್ರ ಮನೆ. ಹಾ
ಮನೆಯನ್ನವ. ಇವ ಗಣಪ ಹೋಳ್ಗಿ ಊಟ ಉಂಡು ಹಬ್ ಅಂತ ಹೋಗ್ತಾನ. ಅವ ಜೋಕುಮಾರ ಪುಂಡಿ ಪಲ್ಯ ರೊಟ್ಟಿ ತಿಂದು ಅವ ಹಬ್ ಬಂದಂತ.
ಹಾ, ನೋಡ್ರಿ, ನಮ್ಮ ತಂಗಿ ಗಣಪತಿ ಜೋಕುಮಾರ ಅಂತ ಹಳ್ಳ್ಯಾಗ
ಹಳ್ಳ್ಯಾನ್ ಕತ್ತಿ.
ನನಗ್ ಗೊತ್ತಿತ್ತೈತಿ.
ಹಳ್ಳ್ಯಾಗ ಮಾತಾಡ್ತಾರ ಫ್ರೆಂಡ್ಸ್, ಹಿಂಗ ಹಳ್ಳ್ಯಾಗ ಹೇಳ್ತಿರ್ತಾರ.
ಗೊತ್ತಿದೆ.
ಆಡ್ರ ತಿಳ್ಕೊಂಡೆಲ್ಲ ನಡಿ. ಸೊ ಇಲ್ಲಿ ಈಗ ಪ್ರಸಾದ ಐತಿ, ಸೊ ಹಂಗಾಗಿ ಕ್ಯೂ ಒಳಗ್ ನಿಂತೇವಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಗಣೇಶ ಪ್ರಸಾದ, ಕೇಸರಿ ಬಾತು ಅಂಡ್ ಪಲಾವ್ ಐತಿ.
ಆ್ಯಂಡ್ ಈಗ ಹಂಗೆ ಹೋಗೋ ಮುಂದಾಗ ಇಲ್ಲಿ ಮಸ್ತ್ ಚೆನ್ನಾಗಿರೋ ಶೇಂಗಾ ಕಾಣಿಸಿದ್ವು. ಸೊ ತೊಗೊಂಡು 1 ಕೆಜಿ ಅಂತಂದು ಹಸ್ಬೆಂಡು ತೊಗೊಳಕಂತಾರ. ಇನ್ನು ಮನ್ಯಾಗ ಒಂದು ಅರ್ಧ ಕೆಜಿ ಅಷ್ಟು ಅದಾವ, ಬ್ಯಾಡ ಅಂದ್ರು ಕೇಳಿಲ್ಲ ಹಸ್ಬೆಂಡು, ತೊಗೊಂಡು ಚೆನ್ನಾಗದಾವ ಅಂತಂದರು.
ಹಾ, ಗಿಡದಾಗ ಜೋತ್ ಬಿದ್ದ ಗಣಪ. ಹೆಂಗೈತಿ? ಜೊತೆ ಆಡಕಂತ ನೋಡ್ ಗಣಪ, ಮಂಗ್ಯನ್ ಬಾಲ ಹಿಡ್ಕೊಂಡ.
ಸರಿ, ನಡಿ, ಹೋಗ್ ನಡಿ.
ನೋಡಿ.
ಇದು ಕೊಂಡಿ.
ಹಂಗ ಅದ.
ಐಸ್ ಅಂದು ಒಂದು ದೊಡ್ಡದಿತ್ತು, ಒಂದು ಸಣ್ಣದಿತ್ತು ನೋಡು.
ಇಲ್ಲ, ಮುಕ್ಕಾಗಿಲ್ಲ, ಒಳಗ ಸಣ್ಣ ಮಚ್ಚೈತಿ.
ಏ ಇಲ್ಲ, ಚಂದ ಐತ್ ನೋಡಿದು.
ಚೆನ್ನಾಗೈತ್ ನೋಡ್.
ನೋಡಿಲ್ಲ ಫೋನು. ಹೌದ್ ನೋಡಿ ಅಕ್ಕ.
ಹಾ, ಹೇಳಿನಿಲ್ ಮತ್ ನಾನ, ಒಂದ್ ಕಡೆ ಮುಖ ಆಗಿರ್ತೈತಿ, ಅದಕ್ಕ ದಂತ ಅಂತಾರ. ಒಂದ್ ಕಡೆ ದಂತ ಮುಕ್ ಇರ್ತೈತಿ, ಒಂದ್ ಕಡೆ ಸೀದಾ ಇರ್ತೈತಿ.
ಇದು ಚಂದ ಐತಿ.
ಇದು ಕಾಯಿಪಲ್ಲೆ ಬಜಾರ್ದಾಗ ಇಟ್ರ ಇದನ್ನ.
ನೋಡಿ.
ಯಾವ ಗಲ್ಲಿ ಇದು?
ಇದೇ ಮಾಡ್ತಾರ.
ಹಾ, ಜೋಕರ್ ಜೋಕರ್ ವೇಷ ಹಾಕ್ಯಾರ. ಗಾಡಿ ಮ್ಯಾಗನು ಸುಮ್ ಇರಂಗಿಲ್ಲ ನೀವು.
ದೇವಸ್ಥಾನದಾಗ ಇಟ್ರಲ್ಲ ಇದನ್ನು.
ದೇವಸ್ಥಾನ.
ದೇವಸ್ಥಾನದಾಗ.
ದೇವಸ್ಥಾನದಾಗಲ್ಲ.
ಮತ್ತೇನಾದ್ರು ಡೆಕೋರೇಷನ್ ಮ್ಯಾಗ ಏನಾದ್ರು ಲೈಟ್.
ದೇವಸ್ಥಾನ ಐತನ್ ನೋಡ್ಬೈ.
ಒಂದ್ ದೊಡ್ಡ ಅದಾವಲ್ಲ.
ಕಾಂಪಿಟೇಷನ್ ಮ್ಯಾಗ ಇಟ್ಟಿರ್ತಾರ ಅಂತಂದ್ ಹೇಳಿದ್ನಿಲ್ಲ.
ಸರಿ.
ನಾ ಹೆಚ್ಚ ನೀ ಹೆಚ್ಚ, ನಾ ಚಲೋ ಇಡ್ತೀನ ನೀ ಚಲೋ ಇಡ್ತೀರ ಅಂತಂದ್ ಹಿಂಗ ಇಡ್ತಾರ. ಇದು ಹೆಂಗೈತ್ ಸುಮಿತ್ರ?
ಮಸ್ತ್ ಐತಿ ಇದು.
ಹಾ.
ಎಲ್ಲರಿಗೂ ಚಂದ ಇದ, ಮಸ್ತ್ ಕಾಣಕತ್ತೈತಿ ನನಗ.
ಹಾ, ಆಗಲೇ ಅಲ್ಲೊಂದ್ ನೋಡಿದೆ, ಅದು ಚಂದ ತಂದಿ.
ಖರೇನ.
ಎಲ್ಲಿ ಐತಿ?
ಎತ್ತಾಗೈತಿ ಇಲ್ಲಿ ಐತೆ, ಎಲ್ಲ ಐತಿ.
ಇತ್ತಾಗೈತಿ, ಇತ್ತಾಗೈತಿ. ಅಲ್ಲಿ ಪ್ಯಾಂಡಲ್ ಹೊಡೆದಿದ್ರು.
ಅದು ಗುಡಿ ಅದ.
ಹೌದಾ?
ಹಾ, ಗಣೇಶನ ಗುಡಿ ಅದ. ಅದಕ್ಕ ಗಣೇಶ ಹಬ್ಬ ಐತಲ್ಲ, ಅದಕ್ಕ ಪೆಂಡಲ್ ಹೊಡೆದಾರ.
ನೋಡಪ್ಪ, ಇದನ್ನ ಎಷ್ಟು ಡೆಕೋರೇಷನ್ ಮಾಡ್ಯಾರ ಇಲ್ಲಿ.
ಎಷ್ಟ್ ಮಾಡ್ಯಾರ ನೋಡು.
ನೋಡ.
ರೋಡ್ ಫುಲ್ ಮಿಂಚಿಂಗ್, ಜಗ್ಮಗ್ ಜಗ್ಮಗ್.
ಏನ್ ಮಾಮ?
ಹತ್ತಾಗೊಂದ್ ಐತಿ, ಅಲ್ಲೊಂದ್ ಲೈಟ್ ಸರ ಹಾಕ್ಯಾರ.
ಹಾಂ, ಬರ್ರಿ.
ಇಲ್ಲೇನಿಲ್ಲ.
ಒಳಗ್ ಐತಿ, ಬಾ. ಒಳಗ್ ಹೋಗೋದು, ಒಳಗ್ ಹೋಗಿ ನೋಡೋದು.
ಹೌದಾ?
ಸೊ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಪ್ರಸಾದ ಐತಿ. ಎಷ್ಟ್ ದೊಡ್ಡದಿತ್ತದ ನಾಯಿ, ನಂಗೆ ಅಂಜಿಕೆನ ಬಂತು, ನಂಗೆ ಕಾಲಾಗ ಬಂತದ.
महाप्रसादाला सुरुवात झाली आहे, तरी गरीब भक्तांनी याचा लाभ घ्या. लहान मुलांना बघून राहणारे ज्या गरीब भक्तांनी
ಹಂಗ ಹೋಗ್ರಿ, ಮಳ್ಯಾಗ ತೋರ್ಸ್ಕೊಂಬರ್ರಿ, ಗದ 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 ನಡ್ಕೊಂತ. ಈಗ ನೋಡ್ರಿ, ಈಗ ನಮ್ ಟ್ರಿಪ್ ಮುಗೀತಿ, ಈಗ ಇವ್ರದ್ದು ಟ್ರಿಪ್ ರೀ.
ಅರವಿಂದ್ ಬರ್ಲಿಲ್ಲ ಸ್ವೆಟರ್ ಹಾಕೊಂಡು.
ಈಗ ಆಗಲೇ ಅರಿವಿನ ಆಗಲೇ ನಮ್ ಏನಂತ ಏನನ್ನಲ್ಲ ಹೋಗುವಾಗ
ನೋಡಲ್ಲ ನೋಡಲ್ಲ. ನಾನ್ ನೋಡ್ಕೊಂಡ್ ಬರ್ತೀವಿ ನಾವು.
ನಿನ್ ಫೋನ್ ರೋಜ ಬಿತ್ತು. ಇವು ಮನೆಗೆ ಬಂದು ಬರ್ಬೇಕಂತ ಬಾ.
ನಾನ್ ನೋಡ್ಕೊಂಡ್ ಬರ್ತೀನಿ ಈಗ.
ಹಾಂ,
ನಾವು ನಿಮ್ಕಿ ಬಲ ನೋಡ್ಕೊಂಡ್ ಬರ್ತೀವಿ ಬರ್ರಿ ಅತ್ತ.
ಅವ್ ಮನ್ ನಮ್ಕಿ ಬರ ನೋಡ್ಕೊಂಬಂದನ್ ಬಾ.
ಇಷ್ಟು ನೋಡ್ಕೊಂಡ್ ಬಂದಾನಲ್ಲವ.
ಏನು ಇನ್ನೂ ಸ್ವಲ್ಪ ಬಿಟ್ಟು ಬಂದಿ ನನ್ನಲ್ಲ.
ನೋಡಲ್ಲಿ.
ಇನ್ನೂ 4 ದಿನ ಟೈಮ್ ಐತೆ ಬಾ. ಸೊ ಈಗ ನೋಡ್ರಿ, ನಾವು ನೋಡ್ಕೊಂಬಂದ್ವಿ. ಈಗ ತಮ್ಮನ ಮತ್ತು ಹಸ್ಬೆಂಡ್ ಇದು ಅರವಿನ ಆಗಲೇ ಬರಲಿಲ್ಲ. ಸ್ವೆಟ್ರ್ ಹಾಕೊಂಬಾರಪ್ಪ ಅಂತಂದ್ರೆ, ಇಲ್ಲ ನಾ ಹಂಗೆ ಬರ್ತೀನಿ ಅಂತಂದು ಹಠ ಮಾಡಿದ.
ಈಗಾದ್ರೂ ಏನು ಹಂಗ ಬಂದಾನ.
ಈಗ ಆದ್ರೆ ಹಂಗೆ ಹೊಂಟ ನೋಡ್ರಿ. ಅದಕ್ಕೆ ಅವ್ನ ಹಠ ಮುರಿಬೇಕು ಬಾ ಅಂತಂದು ಬಿಟ್ಟು ಹೋದ್ರತ್ತೀವ್ನ ಅಂತಂದು ಬಿಟ್ಟು ಹೋಗಿನಿ. ಅಂದ್ರೆ ಈಗ ಅದು ಸ್ವೆಟ್ರ್ ಹಾಕೊಂಡು ಹೋಗ್ಲಿಲ್ಲ ಅವ, ಹಂಗೆ ಹೋಗ್ಯಾನ. ಹಾಂ, ಎಂಥ ಥಂಡಿ ಐತಿ, ನಾವೆಲ್ಲರೂ ಸ್ವೆಟ್ರು ಜಾಕೆಟ್ ಹಾಕೊಂಡು ಹೋಗಿವಿ. ತೆಗಿ ಎಷ್ಟು ಗಂಟೆಗೆ ಬರ್ತಾರೆ ನಾ ಈಗ ಹೋದಾರ. ಸೊ ಇವರು ನಮ್ಮ ತಂಗಿ ಗಂಡನ ಮನೆ ರಿಲೇಷನ್ ಅಂದ್ರೆ ಏನು ನನಗೂ ಗೊತ್ತಿಲ್ಲ, ಒಂದು ಸಲನೂ ನೋಡಿಲ್ಲ.
ಏನವ ರೀ, ನಾವು
ಸೊ ನಾವು ಇದ ಫಸ್ಟ್ ಟೈಮು ಏನೋ ಇಲ್ಲಿ ಬೆಳಗಾದಾಗ ಅವ್ರದ್ದು ಎಕ್ಸಾಮ್ ಐತಂತ. ಸೊ ಹಾಗಾಗಿ ಬರಾಕಂತಾರೆ ಇಬ್ಬರು. ನೋಡಮ್ಮ ಯಾರು ಬರಾಕತ್ತಾರ ಅಂತಂದು ನಮ್ಮ ದ್ಯಾಮಚಗ ಫೋನ್ ಹಚ್ಚಿ ಹೇಳಿದರು.
ಸೊ ಎಸ್ ಸುಮಿತ್ರಾ, ಹೆಂಗಿದ್ದು ಗಣಪ?
ಮಸ್ತಿತ್ತು.
ಮಸ್ತಿದ್ದು. ಜಾಸ್ತಿ ನೋಡು, ಎಷ್ಟು ಗಣಪ ನೋಡಿ, ಭಾಳ ಏನು ನೋಡಿಲ್ಲ.
ಇದನ್ನ ಎದ್ರಲ್ಲಿ ಒರೆಸ್ಲಿ?
ಒಂದು ಎಲ್ಲ ಡಬಲ್ ಡಬಲ್ ಸಲ ತೆಗ್ದಿ ನೀನು ನೋಡಿ, ಎರಡೆರಡು ಸಲ ತೆಗ್ದಿ ಒಂದೊಂದು ಗಣಪ.
ಒಂದು, ಎರಡು, ಮೂರು ನಿಂದ್ರ. ಇದು ಒಂದ, ಇದು ಎರಡ, ಇದು ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 10 ಗಣಪ ನೋಡೀವಿ.
10 ಗಣಪ ನೋಡಿ ನೋಡು. ಅಯ್ಯೋ, 10 10 10 ಗಣಪತಿ ನೋಡ್ಕೊಂಬಂದು. ಹ್ಞೂ, ಇನ್ನೂ ಭಾಳ ಅದಾವು.
10 ಗಂಟೆ ಆಗೈತಿ.
ಗಲ್ಲಿ ಗಲ್ಲಿಗೂ ಕುಂದರ್ಸಿರ್ತಾರ, ಏರಿಯಾ ಏರಿಯಾಗೂ ಕುಂದರ್ಸಿರ್ತಾರ. ಹೆಂಗಿದ್ದು ಗಣಪ?
ಮಸ್ತ್ ಅದಾವ.
ಇದು ಇದ್ರಾಗ ಇನ್ನೂ ಹೇಳ್ಬೇಕಂತಂದ್ರೆ ಯಾವುದೋ ಅಷ್ಟೊಂದು ಏನಾದರೂ ಯೂನಿಕ್ ಥೀಮಿಲೆ ಕುಂದರ್ಸಿಲ್ಲ, ನಾರ್ಮಲಾಗಿನ ಕುಂದರ್ಸ್ಯಾರ.
ಹ್ಮ್ ಹ್ಮ್
ಇನ್ನೂ ಮಸ್ತ್ ಏನಾದರೂ ಒಂದು ಮೆಸೇಜ್ ಕೊಡೋದು ಥರ ಎಲ್ಲ ಕುಂದರ್ಸಿರ್ತಾರೆ ಗಣಪ, ಮಸ್ತ್ ಇರ್ತಾವೆ. ಇನ್ನೂ ಆ ಕಡೆ ಎಲ್ಲ ತಾವೆಲ್ಲ ಹೋಗಿಲ್ಲ ಅದು ಮುಂದೆ. ಇಲ್ಲೇ ಮಾರ್ಕೆಟ್ನಾಗ ನೋಡ್ಕೊಂಬಂದೀವಿ.
ಹ್ಮ್ ಹ್ಮ್ ಹ್ಮ್
ಮಾರ್ಕೆಟ್ ಒಳಗೆ ಅಲ್ಲೇ ಸಮೀಪ ಮಗ್ಲ ಮಗ್ಲ ಇರ್ತಾವಲ್ಲ ಹಂಗೆ.
ಹ್ಮ್ ಚಂದ ಅದಾವು.
ಹೆಂಗೆ?
ದೊಡ್ಡ ಇಷ್ಟು ದೊಡ್ಡ ಅಂಕರ ಹಳ್ಳಿ ಒಳಗೆ ಇಡದೇ ಇಲ್ಲ.
ಹ್ಞೂ, ಇಡುದಿಲ್ಲ ಬಿಡಲ್ಲ, ಭಾಳ ಅಂದ್ರೆ ಒಂದು ಗಣಪ ಇಡ್ತಾರೆ ನಾವು ದೊಡ್ಡ.
ಹ್ಮ್ ಒಂದ್ ಗಣಪತಿ ಇಟ್ಟಲ್ಲ, ಇಟ್ಟಾರ ಸಣ್ಣ ಸಣ್ಣ ಇಟ್ಟಾರ, ಆದ್ರ ಅಂತವ್ರ ಸಣ್ಣ ಅಲ್ಲ, ಅಂತವ್ರ ದೊಡ್ಡನು ಅಲ್ಲ, ಸಿಂಪಲ್ ಒಳಗೆ ಇಟ್ಟಾರ.
ಹ್ಞೂ, ಮೀಡಿಯಮ್. ಹ್ಞೂ, ನಾನು ಇಷ್ಟು ದೊಡ್ಡ ಗಣಪ ನಾನು ಬೆಳಗಾವಿಗೆ ಬಂದಿಂದ ನಾನು ನೋಡಿದ್ದು.
ದೊಡ್ಡ ಆರಾಮಿಲ್ಲ ಇರ್ತಾವ.
ಹೆಂಗಿದ್ದು? ಚಲೋ ಇದ್ದ, ಮಸ್ತ್ ಅದ.
ಮಸ್ತ್ ಚಂದ ಅದಾವ.
ಇನ್ನೂ 4 ದಿನ ಐತಿ, ಇನ್ನೂ ನೋಡಕತ್ತಿ, ಇನ್ನೂ 4 ದಿನ.
ಹ್ಮ್
ನಾಳೆಗೆ ಇಲ್ಲೇ ನೋಡ್ಕೊಂಬರೋಣಂತ ನಾವು ಇರೋದಾಗ.
ಹ್ಮ್.
ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಇರುತ್ತೆ ಆಗಿತ್ತು ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಅವರು ಬರೋದು ಒಂದು 11:30 ಆಗ್ಬೋದು ಮೇ ಬಿ. ಸೊ ನೋಡೋಣ, ನಾಳೆ ವ್ಲಾಗ್ ಮಾಡ್ತೀನಲ್ಲ, ಸೊ ನೋಡ್ತೀನಿ. <laughs> ವ್ಲಾಗ್ನಾಗ ತೊಗೊಳೋದಾದ್ರೆ ತೊಗೊತೀನಿ, ನೋಡೋಣ ಏನೇನಾಗುತ್ತೆ ಅಂತೇಳಿ. ಸೊ ಓಕೆ ಫ್ರೆಂಡ್ಸ್, ನಾನು ನೆಕ್ಸ್ಟ್ ನಾಳೆ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಆ್ಯಂಡ್ ಇವತ್ತು ಏನು ಗಣೇಶಗಳನ್ನ ಏನು ತೋರಿಸಿನಲ್ಲ, ಬೆಳಗಾವಿ ಗಣೇಶಗಳು. ಸೊ ಇವತ್ತು ತೋರಿಸಿರೋಂತಹ ಗಣೇಶ ಒಳಗೆ ನಿಮಗೆ ಯಾವುದು ಚೆನ್ನಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ.